ಅಣ್ಣ ನಾ ಚಂದ ಸಾಲಿ ಕಲ್ತಿದ್ದೆ ಅಂದ್ರೆ ಇಲ್ಯಾಕೆ ಬಾಳೆಹಣ್ಣು ಅಂಗಡಿ ಹಚ್ತಿದ್ದೆ. ಕಲಿ ಕಲಿ ಅಂದ ನಮ್ಮ ಅಪ್ಪ ನಮ್ಮವ್ವ ಹೊಡೆದು ಹೊಡೆದು ಇಟ್ರು ನಾನು. ಹಾಂ, ಶಿಸ್ತು ವ್ಯಾಪಾರ ಬಾಕಪ್ಪ ಇವತ್ತು. ಚೊಕ್ಕ ಬಾಳೆಹಣ್ಣು ವ್ಯಾಪಾರ, ಚಲೋ ಚಲೋ ವ್ಯಾಪಾರ ಮಾಡ್ಬೇಕು ಇವತ್ತೆ. ಕಾಯಿ ಕಾಯಿ ಇದ್ದಿದ್ದು ಊರಿಗೆ ಹೋಗಾರ ಕೊಡೋನು, ಹಣ್ಣನ್ನು ಇದ್ದಿದ್ದು ಇಲ್ಲೇ ತಿನ್ನಾರಿ ಕೊಡೋನು. ಹೈವೇದಾಗ ಅಂತ್ರಿ ವ್ಯಾಪಾರ ಚಲೋ ಆಕತ್ತ ಅಂತಾರ, ನೋಡೋನು. ಫಸ್ಟ್ ಟೈಮ್ ನಾವು ಮಾಲ್ ಹಾಕ್ಸಿವಿ. ಅಜ್ಜಿ ಒಂದೇ ಗಿನ್ನ ಗಿರೇಕಿನ ಹಿಂಗನ. ಹಲೋ, ಮತ್ತೆ ಮಧ್ಯಾಹ್ನ ನೀನು ಮತ್ತೆ ಮಧ್ಯಾಹ್ನ ಊಟಕ್ಕೆ ಏನ್ರ ಅಡ್ಗೆ ಅಡ್ಗೆ ಮಾಡೋ ಒಂದು ಉಪ್ಪಿಟ್ಟು ಕಳ್ಸಿ. ಮತ್ತೆ ಉಪ್ಪಿಟ್ಟು ಕಳ್ಸಿದೆ ಮತ್ತೆ ಸತ್ತೋಕನೆ ನಾನು. ಉಪ್ಪಿಟ್ಟು ಕಳ್ಸ್ಬೇಡ, ಏನ್ರ ಅವಲಕ್ಕಿರ ಒಂದು ಗಿರ್ಮಿಟ್ರ ಮಾಡಿ ಕಳ್ಸ. ಹ್ಞೂ ಹ್ಞೂ ಪಲಾವ್ರ ಹಾಂ ಪಲಾವ್ ಮಾಡ. ನಿನ್ನ ಕೈಯಾನ್ ತಿಂದು ತಿಂದು ಈ ಗತಿ ಆಗೈತು ನನ್ನ. ಪುಟ್ಬಾತ್ ಕಳ್ಸಿ ನೀ ನನ್ನ. ನೀನು ಮಾಡ್ಕೊಂಡು ಒಳ್ಳೆ ಬಾಳೆಹಣ್ಣು ಮಾರಕ್ಕೆ ಬಂದಿ, ಯಾಕಂದ್ರೆ ಹೆಂಗಿದ್ದಿ ಗೊತ್ತ ನಾನು. ಹಾಂ ಜಲ್ದಿ ಕಳ್ಸ. ಅದೇ ಬಾಳೆಹಣ್ಣು ರೀ, ಬಾಳೆಹಣ್ಣು ಮೆತ್ತನ ಬಾಳೆಹಣ್ಣು ಗಟ್ಟಿನ ಬಾಳೆಹಣ್ಣು. ಹಿಚಿಕ್ ನೋಡ್ರಿ, ಮುಟ್ಟಿ ನೋಡ್ರಿ, ನೆಕ್ಕಿ ನೋಡ್ರಿ. ಆ ಬಾಳೆಹಣ್ಣು ರೀ, ಬಾಳೆಹಣ್ಣು
ಅಣ್ಣ ಒಂದ್ ಬಾಳೆಹಣ್ಣು ಕೊಟ್.
ಒಂದ ಬಾಳೆಹಣ್ಣು ಸಾಕ್ರಿ.
ಹಾ, ನನಗೊಬ್ಬಂಗೋ ತಿನ್ನಾಕ.
ಒಂದ್ ಡಜನ್ ತಗೋರಿ. ಅಲ್ಲ, ಒಂದ್ ಡಜನ್ ತಿನ್ಬೋದಲ್ಲ.
ಏ ಬೇಡ ಬೇಡ, ಚಲೋದ ಅಲ್ರಿ ಬಾಳೆನೆ.
ಏ ನಮ್ಮ ಅಂಗಡಿಗೆ ಹೆಸರು ಬೇಡ ತಮ್ಮ. ದೊಡ್ಡ ದೊಡ್ಡ ನೋಡಿಲ್ಲ ಫೈವ್ ಸ್ಟಾರ್ ಹೋಟೆಲ್ ಮಾರುವಂತ ಬಾಳೆ ನೀವು.
ಆಯ್ತು. ಹಾ, ಒಂದ್ ಒಂದ್
ನಾನು ನಿಮ್ಮಂತ ಚುಪ್ಪಾಡ್ ಕೂಡ ತಿನ್ಲಿ ಅಂತೇಳಿ ರೋಣಿ ಅಂತಂದು ಹಚ್ಚಿರ್ ಚಲೋ ಅದಾವ ಅಂತ ಕೇಳ್ತೀವಿ. ಹಿಚಿಕ್ ಮುಟ್ ನೋಡು, ಹಿಚಿಕ್ ನೋಡು, ಮುಟ್ ನೋಡು. ಲೇ ಲೇ ಮುಟ್ ನೋಡಂದ್ರೆ ಲೇ ಲೇ ಇನ್ನೂ ಬೋನಿಗೆ ಆಗಿಲ್ಲ ನಮ್ಮ ಅಂಗಡಿದ. ಎಂತ ಹಾಫ್ ಸುಳೆ ಮಗ ಬರ್ತಿಲ್ಲ. ಅದ ಐದು ರೂಪಾಯಿ ಇಡ್ಲೆ. ಮುಟ್ ನೋಡಂದ್ರ ಹಿಂಗ ಸಾಫ್ಟಾಗಿ ಹಿಂಗ್ ಮುಟ್ ನೋಡ್ತಾರಲ್ಲ, ಹಂಗ ಹಿಚಿಕ್ತಾರ ಅನ್ಲಿ ಮನುಷ್ಯ. ಹೊಟ್ಟಿಗೆ ಏನ್ ತಿಂತಿಲ್ಲ, ಏನ್ ತಿಂತಿಲ್ಲ ಹೊಟ್ಟಿಗೆ?
ನೀನಂದ್ಯಲ್ಲ ಅಣ್ಣ. ಇಲ್ಲ ಇಲ್ಲ,
ಅಲ್ಲಿ ಲೇ ಬಾಳೆ ನೀ ಮನಿ ಹಿಚಿಗೆ ತಿಂದಾರ ಮನ್ಸರ್ ಬರ್ತೈತಲ್ಲಿ.
ನಿಂದೆ ಇನ್ನೊಮ್ಮೆ ಕಸ ಹುಡುಕ್ಬೇಕು ನೋಡಿ ನೀನೇ.
ಅದ ಅದ್ ರೊಕ್ಕ ಇಟ್ಟವಲ್ಲಿ, ರೊಕ್ಕದ ಮಲೆ ಅದ್ರ ಬಳೆ ರೊಕ್ಕದ ಮಲೆ ಇಲ್ಲಿ
ನೀನಂದ್ಯಲ್ಲ ಅಣ್ಣ, ನೀನ ಇಚಿಕ್ ನೋಡಂದಿ, ನಾ ಇಚ್ಕಿದೆ ಪಿಚಿಕಂತ ಬಿದ್ದೆ.
ಪಿಚ್ಕಂತ ಬಿತ್ತ ಲೇ ಬಾಳೆ ಮುಟ್ಟ ಅಂದಿದ್ ನಿನಗ ಹಾತಿ ತುಳ್ದಾಡ್ ಬಿಡ್ಬೇಕಿಲ್ಲ. ಕಚ ಪಚ ಕಚ ಪಚ ನಿಮ್ಮವ್ರು ಎಲ್ಲಿಂದ ಬರ್ತಿರ್ಲಿ? ತಮ್ಮಲೆ ಐದು ರೂಪಾಯಿ ತಮ್ಮಲೆ ಹೇಳಲೆ ನಮ್ಮ ಅಂಗಡಿ ಬರ್ಮಾಡೆ ಹಿಚ್ಕ ಬಂದ್ರಲ್ಲಿ. ಅಯ್ಯೋ ಯಾ ಹಾಫ್ ಸುಳೆ ಮಗ ಲೇ, ಎಂತಂದ ಗಿರಾಕ್ ಬರ್ತಾರಲ್ಲಿಪ್ಪ.
ಥಾಯ್, ಈ ಫೋನಿಂದ ಒಂದು ಯಾವ ಕಂಡು ಹಿಡ್ದಾನ ಇದು ಫೋನ್. ಈಕೆ ಯಾಕೆ ಹಚ್ಚಿದ್ಲು? ಈಗ ತಡನ ಇರ್ಬೋದು. ಹಲೋ, ಏನು ಒಂದು ಸ್ವಲ್ಪ ಪುರ್ಸತ್ ತಗೋ, ಬರ್ತೇನೆ ಮನೆಗೆ ಬರ ಅಂತೇನೆ, ಮನೆ ಕಡೆನೇ ಬರ ಅಂತೇನೆ. ಮತ್ತೇನು ಹೇಳಿದೀಗ? ಹಾ, ಹಣ್ಣ ಎದಕ್ಕೆ? ಪೂಜೆಗೆ? ನಿನಗೆ ಏನು ಮರ ವಾರದಾಗ ನನಗೆ ರಗಡಾಗೈತಿ, ಎಷ್ಟು ಸಲ ತರಲಿ ಬಾಳೆ ನಂಗ ನಿನ್ನ. ಆಯ್ತು ತಗೋ.
ಒಂದು ಇಂಥ ಎಲ್ಲ ತಲೆ ಕೆಟ್ಟು ಹೋಗ್ಬಿಡುತ್ತೆ ಸಂಬಂಧ.
ಹಾಂ ಬಾಳೆನ್ರಿ ಬಾಳೆನ್ರಿ.
ಓಹ್, ಇಲ್ಲೇ ಅದ ಬಾಳೆಹಣ್ಣು.
ಹಾಂ
ಹಾಂ, ಹೆಂಗಪ್ಪ ಬಾಳೆಹಣ್ಣು ಹೆಂಗೆ ಕುಟಿ?
ಕೈಲಿ ಕೊಟ್ಟೇವ್ರಿ
ಅಲ್ಲ, ಕೈಲಿ ಕೊಡ್ತಾರೆ ಗೊತ್ತೈತಿ. ಇವು ಉದ್ದಗದಾವಲ್ಲ ಇವು ಹೆಂಗ, ಇವು ಗಿಡಗದಾವಲ್ಲ ಇವು ಹೆಂಗ?
ನೋಡ್ರಿ. ಹಣ್ಣೊಳಗೆ ಭೇದ ಭಾವ ಬೇಡ.
ಹಾಂ
ಉದ್ದಕ್ಕಿದ್ದಕ್ಕೆ ಒಂದು ಐವತ್ತು ರೂಪಾಯಿ ಜಾಸ್ತಿ, ಗಿಡದಿದ್ದಕ್ಕೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ರೀ ಅಷ್ಟೇ.
ಹಾಂ, ಮತ್ತು ಇದು ಭೇದ ಭಾವ ಅಲ್ಲ ನಿದು?
ಅಲ್ಲ, ಸಣ್ಣ ಸಣ್ಣ ಭೇದ ಭಾವ.
ಅದು ಸಣ್ಣ ಭೇದ ಭಾವ ಅಂದ್ರೆ ಇಲ್ಲ, ದೊಡ್ಡದೇ ನೀನು.
ಹಾಂ
ಇದು ಐವತ್ತು, ಅದು ಇಪ್ಪತ್ತು. ಮತ್ತು ನೋಡಪ್ಪ, ಅಂದಾಗ ನಾನು ఏంటి ಮೊದಲ ಭಾಳ ಸ್ಟ್ರಿಕ್ಟ್ ಅದಾಳಪ್ಪ ಮರೆ, ಪೂಜೆಗೆ ಬೇಕು ಅಂದಂಗ ಹಣ್ಣು ಮತ್ತು ಸರಿ ಅದಾವ ಇಲ್ಲ?
ನಮ್ಮ ಬಾಳೆಂದಾಗ ಏನು ಕುಂದಿ ಕೊರತೆ ಇಲ್ಲ.
ಏಯ್, ನಿಮ್ಮ ಬಾಳೆಹಣ್ಣು
ಏ ಇವ ಇವಲ್ಲ ಅಣ್ಣ, ಇಲ್ಲ ಇವ್ರಿ.
ಹಾ ಅದನ್ನ ಅಂದಿ ಮತ್ತೆ ಪೂಜೆಕ
ಹಾಂ ಪೂಜಾಕನ್ರಿ, ಪೂಜಾಕ್ ಹೇಳ ಮಾಡ್ಸಿದ್ ನೋಡ್ರಿ ಇದು.
ಪೂಜೆಕ್ ಇದು. ಏ ಚಿಪ್ಪಾಡಿ ಗಿಳಿ ಕುಕ್ಕಿಲ್ಲ, ನಿನ್ನ ಮಕ್ಕ ಗಿಳಿ ಕುಕ್ಕೈತ ನೋಡಲ್ಲ.
ಗಿಳಿ ಕುಕ್ಕೈತ್ರಿ ಅದನ್ನ.
ಏ ಚಿಪ್ಪಾಡಿ ಅವನೇ, ಇದು ಲೇ ಪೂಜೆಕ್ ಲೇ ನೋಡಿದ ಒಗ್ಯಾಕ ಮನಸ್ಸಿಲ್ಲ ಇಂಥ ಬಾಳೆಹಣ್ಣು ತಂದು ಬಾಳೆ ಬಾಳೆಹಣ್ಣು ಎಲ್ರಿ ಮತ್ತೆ ಏನ
ಏ ಒಗದ ಬಿಟ್ರಲ್ರಿ ಅಣ್ಣ, ಒಗದ ಬಿಟ್ರಲ್ರಿ ಅದನ್ನ. ಅರ್ಧ ಮುರಿದು ಯಾವ್ದ್ರ ಅನಾಥ ಮಕ್ಳಿಗೆ ಕೊಟ್ಟಿದ್ದಿಲ್ರಿ, ಹಸಿ ಹೋಗ್ತಿತ್ತು ಅವ್ರದ್ದು.
ಏನಾತ ಬಾಳೆಹಣ್ಣು ಅಂತ ಬಾಳೆಹಣ್ಣು ಸೂಪರ್ ಕ್ವಾಲಿಟಿ ಬಾಳೆಹಣ್ಣು ಅಂತೀವಿ ಇವು. ಹಿಂಗೆ ಬಾಳೆವು
ಟೇಸ್ಟ್ ನೋಡ್ರಿ, ಟೇಸ್ಟ್ ನೋಡ್ರಿ ನೀವು.
ಎಷ್ಟು ಎಷ್ಟು
ಹಾಂ ಸರಿ ಐತೇನು?
ಏನೈತಿ ಅದ್ರಾಗ? ಇಸ ಇಸ ಬರಾಕತ್ತ ಬಾಯಾಗ ಬಾಳೆಹಣ್ಣು.
ಟೇಸ್ಟ್ ಬರ ಚಲೋ ಅದಾವ್ರಿ.
ಸರಿ, ಇದ್ರಾಗ ಒಂದು ನೋಡೋಣ
ಇನ್ನೊಂದು ತೊಗೊಂತೀರಿ ಯಾರು
ನೋಡೋಣ ಬೇಡ, ಪೂಜೆ ಕೊಯ್ಬೇಕ.
ಟೇಸ್ಟ್?
ಅಯ್ಯೋ ಲೇ, ಏನಿಲ್ಲ ಇದನ್ನ.
ಅಲ್ರಿ ಈಗ ಈ ಕಡೆ ಇಲ್ಲಿ ಅಲ್ಲ, ಟೇಸ್ಟ್ ಚಲೋ ಐತೆ ನೋಡ್ರಿ.
ಹಾ,
ಹೆಂಗೆ ಮಾಡ್ತಾರೆ ಇಷ್ಟು ಮುರಿದು ಹಿಂಗೆ ಹೋಗದ ಇದು.
ಅದು ಹೆಂಗ್ ತಿನ್ಬೇಕು ಇದನ್ನ?
ಹ್ಞೂ ಮಸ್ತ್ ಟೇಸ್ಟ್ ನೋಡ್ರಿ. ಕೊಳ್ಳಿರಿ ಒಂದು ಡಜನ್ ಕೊಳ್ಳಿರಿ.
ಕೊಳ್ಳ ತಡಿ ತಡಿ, ಈಗ ಒಂದ್ಸಲ ನೋಡಿನಿ ಈಗ. ಹಾ, ಇದು ಒಂದಿಟ್ಟು ಮುರ್ದೈತಿ, ಈಗ ಒಂದ್ಸಲ ನೋಡ್ ತಡಿ.
ಅಲ್ರಿ ಅಣ್ಣ, ಟೇಸ್ಟ್ ನೋಡಕ್ಕೆ ಮೂರು ಮೂರು ಬಾಳೆಹಣ್ಣು ತಿಂದ್ರ
ಅಲ್ಲ, ಬಾಯನ್ ತಿಂದ್ರಲ್ಲ ಅದನ್ನ ಹೇಳ್ಬನ್ನಿ ನನಗೆ. ಬಾಯನ್ ತಿಂದ್ರ ಪೂಜೆ ಕೊಯ್ಯಾಕೂತೀನಿ ಮೊದ್ಲ ನಾನು ಹೆಂಡತಿ ಬೈತಾಳ ನನಗೆ. ನೀ ನನ್ನ ಸಂಗಡ ನನಗೈತಿ
ಈ ಈ ತಿನ್ನೋದು ಲೆಕ್ಕ ಹಿಡ್ದನ್ರಿ.
ತಿನ್ನೋದು ಯಾಕ? ಈ ಬಿಟ್ಟು ಲೆಕ್ಕ ಹಿಡಿಬೇಕು ನೀ.
ಹಾ ಟೇಸ್ಟ್ ನೋಡಕ್ಕೆ ಮೂರು ಮೂರು ಲೇ, ಟೇಸ್ಟ್ ನೋಡಕ್ಕೆ ನೂರು ತೆರಪ್ಪು ಲೇ, ಟೇಸ್ಟ್ ನೋಡಕ್ಕೆ ಮೂರು ಮೂರು ಬಾಳೆಹಣ್ಣ ನಿಮ್ಮ ಟೇಸ್ಟ್ ನೋಡಕ ಹತ್
ಅಲ್ಲ ಅಲ್ಲ ಅಲ್ಲ.
ಎಂತ ಸೊಳ್ಳೆ ಮಕ್ಕಳು ಬರ್ತಾರಪ್ಪ. ಟೇಸ್ಟ್ ನೋಡಕ ಮೂರು ಮೂರು ಬಾಳೆಹಣ್ಣು ತಿಂದ್ರ ನಾ ಸುಡಗಾಡಕ್ ಹೋಗ್ಬೇಕ? ಹ್ಞೂ ಫುಲ್ ನೂರು ರೂಪಾಯಿ ಕ್ಯಾಪರ್ ಸಿಕ್ತಲ್ಲ, ಬಿಸಿಲಾ ನಿಂತಿದ್ ನಾನು. ಹಾಂ ಬರ್ರಿ ಬಾಳೆಹಣ್ರಿ ಬಾಳೆಹಣ್ರಿ, ನಮ್ಮ ಕಡೆ ಮೆತ್ತಗದಾವ್ರಿ. ಮುಟ್ ಮುಟ್ಟಾಗೋದು ಬೇಡ, ಹಂಗ ಟೇಸ್ಟ್ ಟೇಸ್ಟ್ ಕೊಡೋದು ಬೇಡ. ಹಾಂ ನೋಡ್ಕೊಂಡ್ ತೊಗೊಂಡ್ರಿ ಬಾಳೆಹಣ್ರಿ ಬಾಳೆಹಣ್ರಿ ಬಾಳೆಹಣ್ರಿ. ಅವ್ನು ಊಟ ಟೈಮ್ ಆಯ್ತು, ನಾನು ಹೆಂಡ್ತಿ ಯಾವಾಗ ಊಟ ತೊಗೊಂಬರ್ತಾಳೋ ಏನು, ಇಲ್ಲೇ ಸಾಯೋದಾಕತ್ತ. ಬರ್ರಿ ಬಾಳೆಹಣ್ಣು
ಹೆಂಗ ಜನ ಮಾಡೋಣ,
ಐವತ್ತು ರೂಪಾಯಿ
ಟೇಸ್ಟ್ ಮಾಡಿ ನೋಡ್ಲಿ ಒಂದ.
ಟೇಸ್ಟ್.
ಹಾ ಬೇಡ, ಸತ್ರು ಟೇಸ್ಟ್ ಬ್ಯಾಡ್ರಿ.
ಮುಟ್ರ ನೋಡ್ದಿಲ್ಲ,
ಏ ಮುಟ್ ನೋಡೋದು ಬ್ಯಾಡ್ರಿ ನಮಗೆ, ಮುಟ್ ನೋಡಕೋಬಿಟ್ರಿ ಟೇಸ್ಟ್ ನೋಡ್ಬೇಡ್ರಿ. ಹಂಗ ತೊಗೊಂಡ್ರಿ ಚಲೋ ಅದಾವ್ರಿ ಬಾಳೆನ.
ನೋಡ್ಲಿಲ್ಲ ಏನ್ ಬೇಡ ಆದ್ರೆ.
ಹಾಂ ನೋಡ್ರಿ ನೋಡ್ರಿ, ಹಾಂ ದೂಸರ ನೋಡ್ರಿ,
ಏ ಕಿಸ್ಬಾಯಿ ಹೋಯ್ತಂದೆ.
ಆಯ್ತು ನೋಡ್ರಿ ನೋಡ್ರಿ.
ಹೆಂಗ್ ಡಜನ್ ಅಂದೆ?
ಬಾಳೆಹಣ್ಣ ಐವತ್ತು ರೂಪಾಯಿ ಡಜನ್. ಏ ಹೊರಗೆಲ್ಲ ಮಾಲ್ದಾಗ ಹಚ್ಚುರಿ ಇವೆಲ್ಲ, ದೊಡ್ಡ ದೊಡ್ಡ ಕಂಪ್ನ್ಯಾಗ ಹಚ್ಚು ಎಲ್ಲ ಎರಡ್ನೂರು
ಹಾಕ್ ಒಂದ್ ಡಜನ್
ಒಂದು ಜನ ಹಾಕ್ಲಿ.
ಮಾಲಾಗ.
ಅಣ್ಣ ಏನಣ್ಣ ಹುಲಿಯೋದು
ಏನಲ್ಲಿ
ಹೋತ್ ಬಿಡೋಣ.
ತಂಬ ಎಷ್ಟ
ಪಚಾಸ್ ಅಣ್ಣ, ಎಷ್ಟು ಸಲ ಹೇಳ್ಬೇಕು ಅಣ್ಣ ನೀ?
ಸ್ಕ್ಯಾನರ್ ತಂಬ ಸ್ಕ್ಯಾನರ್.
ಹಾಂ PhonePe PhonePe Google Pay only ಕೈ ಪೇ, ಕೈಯಿಂದ ಕೈಗೆ. ಕ್ಯಾಶ್ ಕೊಟ್ರಿ ಕ್ಯಾಶ್ ತೊಗೋರಿ, ಫೋನ್ಪೇ ಏನ್ ಪೇ ಇಲ್ರಿ. ಫುಟ್ಪಾತ್ ಅಂಗಡಿ ರೀ, ಎಲ್ಲಿಂದ ತಗೋರಿ ಫೋನ್ಪೇ? ಅದ್ರ ನಮ್ಮ ಕಿಂಗ್ಸಾಟ್ ಸಟ್ ಹಲೋ ಅಂದ್ರೆ ನಾಳೆ ಕೇಳ್ಸತ್ ನಮ್ಮ ಹುಡುಗಿಗೆ.
ಲೇ ನನ್ನ ಕಡೆ ಕ್ಯಾಶ್ ಇಲ್ಲ, ಫೋನ್ ಪೇ ಐತಿ.
ಇಲ್ಲಿ ಬಿಟ್ರಿ ಅಂತವೇನಿಲ್ರಿ ಅಣ್ಣ.
ಆತು ನಾಳೆ ಅಲ್ಲಿ ಅಂಗಡಿ ಕಡೆ ಬಾ, ಕ್ಯಾಶ್ ಕೊಡ್ತೀನಿ. ಹಾ
ಅಣ್ಣಾರೇ ಏ ಅಣ್ಣ ಅಣ್ಣ ಅಂತವೇನು ಬೇಡ ಅಣ್ಣ, ಬೇಡ ಕ್ಯಾ ಕೊಟ್ಬಿಡ.
ಏ ಇಲ್ಲೇ ಬಾಜು ಓಣ್ಯಾಗೇನು?
ಏ ಬ್ಯಾಡ ಬಿಡ ಅಂತ ಭಾಳ ಮಂದಿ ಬಾರ್ಸ್ಯಾರ ನಮಗ. ಮೊದ್ಲ ನಾವೇ ಅಣ್ಣ ನಮ್ಮ ಹಾಲತ್ ಗೊತ್ತಿಲ್ಲ ನಿನಗ, ಮೊದ್ಲ ನಸೀಬ್ ಗಾಂಡು ಐತಿ ನಮ್ದು, ಎಲ್ಲ ವ್ಯಾಪಾರ ಆಗ್ವಲ್ದು ಇವತ್ತ.
ಏ ನಾಳೆ ತಂದು ಕೊಡ್ತೀನಿ ತಗೋ ಆತ. ಇಲ್ಲ ಫೋನ್ ಫೋನ್ ಪೇ ಮಾಡ್ಕೊಬಾ, ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ಕೊ.
ನಮ್ದು ಬಾಳಿನ ಅಂಗಡಿ ಅಂತ ಬಾಳೆ ಅಂಗಡಿ ಇಟ್ಟು ನಾವು ಸಾಕೋಗ್ ಹೋಗೈತೆ ನಮ್ಮ ಜೀವನನ. ಕೈ ಬಿಡ, ಕ್ಯಾಶ್ ಇದ್ರ ಕೊಡೋಣ, ಇಲ್ಕಂದ್ರ ನೀವು ನಾಳೆ ಬಂದ್ಬಿಡ, ನಾಳೆ ಮಾರ ತೊಂತ ಬಾಳೆನ.
ಏ ಎಂತ ಓದಿಲ್ಲ ಕಿಸ್ಬಾಯ್.
ಏ ಹೋಗೋಣ, ಎಲ್ಲ ಹಿಂಗ ಬರ್ಸಾರ. ಒಬ್ರು ಒಂದ್ ರೂಪಾಯಿ ಫೋನ್ ಪೇ ಹಾಕಿಲ್ಲ, ನೆಟ್ವರ್ಕ್ ಬರೋಲ್ದು, ಸರ್ವರ್ ಡೌನ್ ಐತೆ, ಹಂಗೆ ಐತಿ ಹಿಂಗೆ ಅಂತೇಳಿ ಹಿಂಗೆ ಬರ್ಸೊಂಟ್ರ. ನಾವು ಬಾಳೆಹಣ್ಣಲ್ಲಿ ರೊಕ್ಕ ಕೊಡ್ಬೇಕಲ್ಲಿ, ಅದಕ್ಕೆ ಬಾರಿಸ್ತಾರ ನಮ್ಗೆ ಅಲ್ಲಿ. ನೀವು ಬರ್ತಾರೆ ಇಲ್ಲಿ ಫೋನ್ ಪೇ ಗಿನ್ ಪೇ ಅಂತೇಳಿ. ಮತ್ತೆ ಬಂದು ಏ ಅಣ್ಣ ಸಿಕ್ವಾ ಬಾಳೆಹಣ್ಣ
<laughs> ನಿನ್ನಂತ ಬಾಳೆಹಣ್ಣು ಚಿಪ್ಪಾಡಿ ಬಾಳೆಹಣ್ಣಲ್ಲ ನೋಡಿ, ಬಾಳೆಹಣ್ಣು ಬಂಗಾರ ಆಗ್ಯಾವ ಇಲ್ಲಿ, ಬಾಳೆಹಣ್ಣು ಬಂಗಾರ ನೋಡ್ ನೋಡಿಲ್ಲ ಹೆಂಗ ನೋಡೆ.
ತೋರ್ಸೋಣ ನೋಡಲಿ, ಕೊಡೋಣ.
ಹಾ ಹಾ
ಅಯ್ಯೋ ಮಸ್ತ್ ಅದಾವಲ್ಲ ನಡೆ. ಟೇಸ್ಟ್ ಮಾಡಕ್ಕ ನಾನು ಮೂರು ಬಾಳೆಹಣ್ಣು ತೊಗೊಂಡು ಅದಾವ ಆದ್ ನೋಡಿ.
ಅಲ್ಲೋ ಪೂಜೆಗೆ ಬಾಳೆಹಣ್ಣು ನನ್ನ ಹೆಂಡತಿ ಬೈತಾಳೆ ಅಲ್ಲೋ.
ನಡೆ ಕ್ಯಾಪ್ ತೋ, ನಿನ್ನ ಹೆಂಡತಿಗೆ ನನ್ನ ಹೆಸರೇ ನಡೆ ಅಲ್ಲಿ.